ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗಾ ಹಾಗೂ ಬೋಳೆಗಾಂವ್ ಮಾರ್ಗದಲ್ಲಿ, ಅಂದರೆ ಬೋಳೆಗಾಂವ್ ಗ್ರಾಮದ ಹತ್ತಿರ ಖಾಸಗಿ ಶಾಲಾ ವಾಹನ ಅಪಘಾತ. ಈ ಸಂದರ್ಭದಲ್ಲಿ 15 ಕುರಿಗಳು, 1 ಎಮ್ಮೆ ಕರು ಸಾವು. ಸತ್ಯಪ್ಪ ಟೆಂಗ್ಳೆ ಇವರಿಗೆ ಸೇರಿದ ಕುರಿಗಳು ಒಟ್ಟು 32. ಇದರಲ್ಲಿ 15 ಕುರಿಗಳು ಸಾವನ್ನಪ್ಪಿದ್ದು, 1 ಎಮ್ಮೆ ಕರು ಮಾತ್ರ ಸಾವನ್ನಪ್ಪಿದೆ. ಇದಕ್ಕೆ ಕಾರಣ ಖಾಸಗಿ ಶಾಲಾ ವಾಹನದ ಚಾಲಕನ ನಿರ್ಲಕ್ಷ್ಯತನವೇ ಕಾರಣವಾಗಿದೆ ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಈ ಪ್ರಕರಣವು ಹೊರ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. 15 ಕುರಿಗಳು ಸಾವನ್ನಪ್ಪಿದ್ದು, 1 ಎಮ್ಮೆ ಕರು ಸಾವನ್ನಪ್ಪಿದೆ. ಉಳಿದ ಕುರಿಗಳಿಗೆ ಗಂಭೀರವಾದ ಗಾಯಗಳಾಗಿವೆ. ಇದಕ್ಕೆ ಮುಖ್ಯ ಕಾರಣ ಖಾಸಗಿ ಶಾಲಾ ವಾಹನದ ಡ್ರೈವರ್ನ ಅತಿ ವೇಗವೇ ಇದಕ್ಕೆ ಕಾರಣ ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ.
ಜೀವ.
ಎಲ್ಲಿ ಅವ್ರಿ? ಸಾವ್ಕಾಸ್ ಹೋಗೋಣ, ದನ ಬಂದ ನಾವು ಒಂದು
ದನಕ್ಕೆ ನೋಡಕತ್ರಿ.
ಕುರಿ ಅಡ್ಡೆ ಬರ್ತಾವ. ಜೀವ.
ಎಂತನಾಗೆ ಬಿಟ್ಟ ನೋಡ್ರಿ. ಎಲ್ಲಿ ಅವ್ರಿ? ಸಾವ್ಕಾಸ್ ಹೋಣ ತನ ಬಂದ ಬಂದು ನಾವು ಒಂದು
ದನಕ್ಕೆ ನೋಡಕತ್ರಿ.
ಏ.
ಕುರಿ ಅಡ್ಡೆ ಬರ್ತಾವ.